ಮೋಕ್ಷಿತ, ತ್ರಿವಿಕ್ರಮ್, ರಜತ್, ಹನುಮಂತು ಗೆಲ್ಲೋರು ಯಾರು? BIGG BOSS ನ ಕೊನೆಯ ನಿರೂಪಣೆ ಮಾಡಲಿರುವ ಕಿಚ್ಚ ಸುದೀಪ್. ಸ್ನೇಹಿತರೆ, ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಕೇಶ್. ಆ ಈ ಬಾರಿಯ BIGG BOSS BIGG BOSS ನ ಕೊನೆಯ ಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇದೀವಿ. ಸೊ ಅದಾಗೆ ಆ ಇನ್ನು ತಮ್ಮನ್ನೇ ತಾವೇ ವಿನ್ನರ್ ಎಂದು ಹೇಳಿಕೊಂಡಿರುವಂತ ಮಂಜು, ಮೋಕ್ಷಿತ, ತ್ರಿವಿಕ್ರಮ್, ರಜತ್, ಹನುಮಂತು ಗೆಲ್ಲೋರು ಯಾರು? BIGG BOSS ನ ಕೊನೆಯ ನಿರೂಪಣೆ ಮಾಡಲಿರುವ Kichcha Sudeep. Bigg Boss grand finale ಗೆಲ್ಲೋದು ಹನುಮಂತು. ಅದು ಯಾಕೆ, ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಈ ಬಾರಿಯ BIGG BOSS ಗೆಲ್ಲೋದು ಹನುಮಂತು ಅಂತ ನಾನು ಹೇಳ್ತಿದ್ದೀನಿ. ಅದು ಸೊ ಏಕೆ ಹಿಂಗೆ ಗೆಲ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ನೀವು ವಿಡಿಯೋನ ಕೊನೆಯವರೆಗೂ ನೋಡಿ. ಕಿಚ್ಚ ಸುದೀಪ್ ನಡೆಸಿಕೊಂಡಿರುವಂತ BIGG BOSS ಸೀಸನ್ ಗ್ರ್ಯಾಂಡ್ ಫಿನಾಲೆಗೆ ಬಂದಿದ್ದು ಇಂದು ಕೊನೆಯ ದಿನ. ಈ ಫಿನಾಲೆಯಲ್ಲಿ ಯಾರು ಗೆಲ್ತಾರೆ ಎನ್ನುವುದು ಎಲ್ರಿಗೂ ಕುತೂಹಲ ಮೂಡಿಸಿದೆ. ಮನೆಯಲ್ಲಿರುವ ಹನುಮಂತು, ಮಂಜು, ತ್ರಿವಿಕ್ರಮ್, ಮೋಕ್ಷಿತ ಹಾಗೂ ರಜತ್ ಅವರ ಎದೆ ಡವ ಡವ ಅಂತ ಇರ್ತದೆ. ಇದರ ನಡುವೆ ಕಿಚ್ಚ ಸುದೀಪ್ ಅವರು ನಿಮ್ಮ ಪ್ರಕಾರ ವಿನ್ನರ್ ಯಾರೆಂದು ಗುರುತಿಸ್ತೀರಾ ಎಂದು ಎಲ್ಲಾ ಸ್ಪರ್ಧಿಗಳನ್ನ ನಿನ್ನೆ ಕೇಳಿದ್ರು. ಸುದೀಪ್ ಅವರ ಪ್ರಶ್ನೆಗಳಿಗೆ ಮೋಕ್ಷಿತಾ ಅವರು ಗ್ರಾಫ್ ಮೇಲೆ ಫೋಟೋಗಳನ್ನು ಇಡುವ ಮೂಲಕ ಗುರುತು ಮಾಡಿದ್ದಾರೆ. ವಿನ್ನರ್ ಹನುಮಂತು ಎಂದು ಮೋಕ್ಷಿತಾ ಹೇಳಿದ್ದಾರೆ. ಇದು ಹೇಗೆ ಸಾಧ್ಯ ಅಂತಾನೂ ಮೋಕ್ಷಿತಾ ಉತ್ತರ ತಿಳಿಸಿದ್ದಾರೆ. ಹನುಮಂತು ಅವರು ವ್ಯಕ್ತಿತ್ವದಿಂದ ಅವರ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಭವ್ಯ ಆಟದಲ್ಲಿ ವರ್ತನೆ ನೋಡಿ ಕೊನೆಯ ಸ್ಥಾನ ಕೊನೆಯ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಮೋಕ್ಷಿತಾ ಅವರು ಹೇಳಿದ್ರು. ಇನ್ನು ರಜತ್ ಗ್ರಾಫ್ನಂತೆ ಫೋಟೋಗಳನ್ನ ಜೋಡಿಸಿದ್ದು, ಅವರು ಕೂಡ ಹನುಮಂತ ಫೋಟೋವನ್ನ ಟಾಪ್ ನಲ್ಲಿ ಇಟ್ಟಿದ್ರು, ಮೋಕ್ಷಿತ ಫೋಟೋವನ್ನು ಕೊನೆಯಲ್ಲಿ ಇಟ್ಟಿದ್ರು. ಇನ್ನು ತ್ರಿವಿಕ್ರಮ್ ಕೂಡ ಇದೇ ರೀತಿ ಮಾಡಿದ್ದು, ಹನುಮಂತ ಫೋಟೋವನ್ನ ಎರಡನೇ ಸ್ಥಾನದಲ್ಲಿಟ್ಟು ಮೊದಲ ಸ್ಥಾನದಲ್ಲಿ ರಜ ರಜತದ ಫೋಟೋವನ್ನ ಇಟ್ಟಿದ್ರು. ಇನ್ನು ತ್ರಿವಿಕ್ರಮ್ ಕೂಡ ತಮ್ಮನ್ನು ತಾವೇ ಮೂರನೇ ಸ್ಥಾನದಲ್ಲಿ ತೋರಿಸ್ಕೊಂಡ್ರು. ಹನುಮಂತನ ಆಟ, ವ್ಯಕ್ತಿತ್ವ ಗುರುತಿಸಿದ್ದಾರೆ. ಇದೇ ರೀತಿ ಮಂಜು ಅವರು ಕೂಡ ಕಿಚ್ಚ ಸುದೀಪ್ ಮುಂದೆ ಮಾತನಾಡಿ ತಮ್ಮನ್ನು ತಾವೇ ಮೊದಲ ಸ್ಥಾನದಲ್ಲಿ ಗುರುತಿಸ್ಕೊಂಡ್ರು. ಅಂದ್ರೆ ವಿನ್ನರ್ ನಾನೇ ಅಂತ ಹೇಳ್ಕೊಂಡ್ರು ಹೇಳ್ಕೊಂಡ್ರು. ಸೊ ಅದರಂತೆ ಹನುಮಂತು ಎರಡನೇ ಸ್ಥಾನದಲ್ಲಿ ಕೊಟ್ಟಿದ್ದಾರೆ ಮಂಜು ಅವರು. ಹನುಮಂತನ ವ್ಯಕ್ತಿತ್ವ, ಸಿಂಪಲ್ಸಿಟಿ ವ್ಯಕ್ತಿತ್ವದಿಂದ ತನ್ನ ನನ್ನ ಪ್ರಕಾರ ಎರಡನೇ ಸ್ಥಾನದಲ್ಲಿ ಇರುವುದು ಉತ್ತಮ ಅಂತ ಮಂಜು ಅವರು ಹೇಳಿದ್ರು. ಇನ್ನು ಮೋಕ್ಷಿತ ಅವರು ಮನೆಯೊಳಗಿನ ಸ್ಪರ್ಧಿಗಳನ್ನು ಗಣ ಗಣನೆಗೆ ತೆಗೆದುಕೊಂಡ್ರೆ ಒಂದು ಹೆಜ್ಜೆ ಹಿಂದೆ ಇದ್ದಾರೆ ಎಂದು ಉಗ್ರಂ ಮಂಜು ಅವರು ತಿಳಿಸಿದ್ರು.
ಇದೆಲ್ಲ ಬಿಟ್ಟು ಇಷ್ಟೊತ್ತು ಹೇಳಿದ್ದು ಬಿಗ್ ಬಾಸ್ ನ ಐದು ಕಂಟೆಸ್ಟೆಂಟ್ ಗಳು ಯಾರು ಗೆಲ್ತಾರೆ ಅಂತ ಕಿಚ್ಚ ಸುದೀಪ್ ಅವ್ರು ಕೇಳಿದಾಗ ಸೊ ಒಂದು ಗ್ರಾಫ್ ನಲ್ಲಿ ಅವ್ರವ್ರ ಫೋಟೋಗಳನ್ನು ಇಂಥ ಇಂಥವ್ರು ಗೆಲ್ತಾರೆ ಅಂತ ಹೇಳಿದ್ರು. ಆದ್ರೆ ಸಿನಾರಿಯೋ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೆಲ್ಲ ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಾದ್ರೆ ಪ್ರಚಾರ ತೆಗೆದುಕೊಂಡ್ರೆ ಹನುಮಂತು ಹೆಚ್ಚಿನ ವೋಟ್ಗಳನ್ನು ಪಡೆದಿರುವುದು ಸಾಧ್ಯತೆ ಇದೆ. ಅಲ್ಲದೆ ಈ ಬಾರಿ ಬಿಗ್ ಬಾಸ್ಗೆ ಐದು ಕೋಟಿಗಿಂತ ಅಧಿಕ ವೋಟ್ ಬಂದಿದೆ. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ಉತ್ತರ ಕರ್ನಾಟಕದ ಭಾಗದ ಜನರು ಆಲ್ಮೋಸ್ಟ್ ವೋಟ್ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿರುವುದು ಉತ್ತರ ಕರ್ನಾಟಕದಂತ ಪ್ರತಿಭೆ, ಗ್ರಾಮೀಣ ಪ್ರತಿಭೆ ಆಗಿರುವಂತ ಹನುಮಂತ ಅವರು ಇರೋದ್ರಿಂದ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದಿಂದ ಕಳೆದ ಸೀಸನ್ ಗಳಿಗಿಂತಲೂ ಈ ಬಾರಿ ಹೆಚ್ಚಿನ ವೋಟ್ಗಳು ಅಲ್ಲಿಂದ ಬಂದಿವೆ ಅಂತ ನಮ್ಮೆಲ್ರಿಗೂ ಕೂಡ ಅನಿಸ್ತಾ ಇದೆ. ಇದರ ಜೊತೆಗೆ ಹನುಮಂತ ಅವರು ಮನೆಯಲ್ಲಿ ಆಡಿರುವ ಟಾಸ್ಕ್ ಹಾಗೂ ಜನಪದ ಸಾಂಗ್ಗೆ ಮಾರುವಾಗಿ ಬರೀ ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಕರ್ನಾಟಕದಿಂದಗಳು ದಕ್ಷಿಣ ಕರ್ನಾಟಕದಿಂದ ಸಹ ವೋಟ್ಗಳು ಬಂದಿರುವ ಸಾಧ್ಯತೆ ಕೂಡ ಇದೆ. ಸದ್ಯ ಈಗಲೇ ವಿನ್ನರ್ ಯಾರೆಂಬುದು ಹೇಳೋದಕ್ಕಾಗಲ್ಲ. ಸೊ ಕೊನೆಯ ಘಟ್ಟವರೆಗೂ ಬಿಗ್ ಬಾಸ್ ನಲ್ಲಿ ಎದೆ ಡವ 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 ಅಂತಾನೆ ಇರುತ್ತೆ. ಸೊ ಈಗಲೇ ಯಾರು ವಿನ್ನರ್ ಅಂತ ಕೂಡ ಹೇಳಕ್ಕಾಗಲ್ಲ. ಆ ಇನ್ನೇನು ಕೆಲವೇ ಗಂಟೆಗಳು ಬಿಗ್ ಬಾಸ್ ವಿನ್ನರ್ ಯಾರೆಂದು ಸುದ್ದ ನಮ್ಮ ಕಿಚ್ಚ ಸುದೀಪ್ ಅವರು ತಿಳಿಸ್ತಾರೆ. ಸೊ ಆಲ್ಮೋಸ್ಟ್ ಈ ಬಾರಿಯ bigg boss season eleven ರ ವಿನ್ನರ್ ಆಗ್ಬಹುವಂತದ್ದು ಹನುಮಂತು. ಸೊ ಯಾಕಂದ್ರೆ ಉತ್ತರ ಕರ್ನಾಟಕದಿಂದ ಆಲ್ಮೋಸ್ಟ್ ವೋಟ್ಗಳನ್ನ ಹನುಮಂತರು ಪಡೆದಿರ್ತಾರೆ. ಹಾಗೆ ನಮ್ಮ ಭಾಗದಲ್ಲೂ ಕೂಡ ದಕ್ಷಿಣ ಕರ್ನಾಟಕದಲ್ಲೂ ಸಹ ಹನುಮಂತ ಅವರು ಆಡುವಂತ ಟಾಸ್ಕ್ ಮತ್ತು ಅವರ ವ್ಯಕ್ತಿತ್ವ ಮತ್ತೆ ಅವರ ಹಾಡುಗಳಿಗೆ ಮರವಾಗಿ ಕೂಡ ದಕ್ಷಿಣ ಕರ್ನಾಟಕದಲ್ಲೂ ಸಹ ಒಂದಷ್ಟು ವೋಟ್ಗಳು ಪಡೆದಿರುವಂತ ಸಾಧ್ಯತೆ ಇದೆ. ಸೊ ಈ ಬಿಗ್ ಬಾಸ್ ವಿನ್ನರ್ ಹನ್ನೊಂದರ ವಿಜೇತ ಹನುಮಂತು ಆಗಬಹುದು ಅಂತ ನಾನ್ ಹೇಳ್ತಾ ಇದ್ದೀನಿ. ಸೊ ನಿಮ್ ಯಾರಾಗ್ತಾರೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಅಂತ ಕಾಮೆಂಟ್ ನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಏಕೆ ಅವರೇ ಗೆಲ್ತಾರೆ ಅಂತ ಕೂಡ ಕಮೆಂಟ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, bye bye, take care.